ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಐಚ್ಛಿಕ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಪದವಿ ಕಲೀತಕ್ಕಂತಹ ಅಭ್ಯರ್ಥಿಗಳಿಗೆ, ಅರ್ಥಾತ್ ಡಿಗ್ರಿ ಕಲೀತಕ್ಕಂತಹ ಅಭ್ಯರ್ಥಿಗಳಿಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಧ್ವನಿ ಮುದ್ರಣ ಪಾಠದ ಮುಂದುವರೆದ ಭಾಗ, ನಡುಗನ್ನಡ ಸಾಹಿತ್ಯದ ಸ್ವರೂಪ, ಲಕ್ಷಣ, ಧೋರಣೆಗಳ ಕುರಿತು ಧ್ವನಿ ಮುದ್ರಣ ಪಾಠವನ್ನು ತಮಗೆ ನಾನು ಕೊಡ್ತಾ ಇದ್ದೇನೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಅಥವಾ ನಡುಗನ್ನಡ ಸಾಹಿತ್ಯ ಈ ಅವಧಿಯಲ್ಲಿ ಸಾಹಿತ್ಯವು ಅರಮನೆಯಿಂದ ಹೊರಬರುವ ಮೂಲಕ ತನ್ನ ಚಂಪೂ ರೂಪವನ್ನು ತೊರೆಯುವುದಲ್ಲದೆ ಪುರಾಣ ಪಾತ್ರಕ್ಕೆ ರಾಜನ ಸಮೀಕರಣ, ಅಷ್ಟಾದಶ ವರ್ಣನೆ, ಅತಿಯಾದ ಸಂಸ್ಕೃತ ಬಿಗುವು ಈ ಮೊದಲಾದವುಗಳನ್ನು ಬಿಟ್ಟು ಸಾಮಾಜಿಕ ಜೀವನವನ್ನು ವಿಷಯ ವಸ್ತುವನ್ನಾಗಿ ಕವಿಗಳು ಸಾಹಿತ್ಯ ರಚನೆ ಮಾಡಿರುವುದು ಈ ಒಂದು ಅವಸ್ಥೆಯ ಪ್ರಮುಖ ಲಕ್ಷಣ ಅಥವಾ ಧೋರಣೆ ಅಂದರೆ ತಪ್ಪಾಗಲಾರದು. ಕನ್ನಡ ವಿದ್ವಾಂಸರರು, ಸಾಹಿತ್ಯ ಅಧ್ಯಯನಕಾರರು, ಕನ್ನಡ ಪಂಡಿತರು ನಡುಗನ್ನಡ ಸಾಹಿತ್ಯದ ಪ್ರಮುಖ ಲಕ್ಷಣಗಳನ್ನು, ಧೋರಣೆಗಳನ್ನು ಇಲ್ಲಿ ಕೊಡ ಮಾಡಲ್ಪಡ್ತಾ ಇದ್ದಾರೆ. ಆ ಧೋರಣೆಗಳಲ್ಲಿ ಒಂದನೇದು ಜನಸಾಮಾನ್ಯರತ್ತ ಸಾಹಿತ್ಯ. ಈ ಅವಸ್ಥೆಯ ಅವಧಿಯೊಳಗ ವಚನವಾಗಲಿ, ಕೀರ್ತನೆ ಆಗಲಿ, ಶತಕಗಳಾಗಲಿ ಅಥವಾ ತತ್ವಪದಗಳೇ ಆಗಲಿ, ಇವೆಲ್ಲವೂ ಜನಸಾಮಾನ್ಯರನ್ನು ದೃಷ್ಟಿಕೋನವನ್ನಿಟ್ಟುಕೊಂಡೇ ಸಾಹಿತ್ಯ ರಚನೆ ಆಯಿತು. ಅಂದರೆ ಹಿಂದಿನ ಪ್ರಾಚೀನ ಕನ್ನಡದ ಕವಿಗಳು ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂತಹ ಪಂಡಿತ ವರ್ಗಕ್ಕೆ ಮಾತ್ರ ಸೀಮಿತ ಆಗಿದ್ದವು. ಹಾಗಾಗಿ ಅವು ಅರಮನೆಯನ್ನು ಬಿಟ್ಟು ಸಾರ್ವಜನಿಕರಿಗೆ ಸ್ಪರ್ಶ ಆಗಲೇ ಇಲ್ಲ. ಆದರೆ ಈ ಒಂದು ಅವಧಿಯೊಳಗ ಸಾಹಿತ್ಯ ಸರ್ವರಿಗೂ ಎಂಬ ಹಿನ್ನೆಲೆಯಲ್ಲಿ ಸರಳ ಧಾಟಿಯಲ್ಲಿ ಸಾಹಿತ್ಯವನ್ನು ಸೃಷ್ಟಿ ಮಾಡಿದರು. ಈ ನಿಟ್ಟಿನಲ್ಲಿ ವಚನಗಳು, ಕೀರ್ತನೆ, ತತ್ವಪದಗಳು, ಸರ್ವಜ್ಞನ ತ್ರಿಪದಿಗಳು ಸಾಹಿತ್ಯ ಸರ್ವರಿಗೂ ಅನ್ನುವಂತಹ ವಿಚಾರ ತಿಳಿಯಬಹುದಾಗಿದೆ. ಜನ ಬಳಕೆ ಮಾಡ್ತಕ್ಕಂತಹ ಭಾಷೆಯೇ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಸಾಹಿತ್ಯದ ಭಾಷೆ ಆಗಿತ್ತು ಅನ್ನೋದಕ್ಕೆ ಈ ಎಲ್ಲ ವಚನಗಳು, ಕೀರ್ತನೆಗಳು ನಮಗೆ ಉದಾಹರಣೆಗಳಾಗಿ ಕಂಡುಬರುತ್ತವೆ. ಎಲ್ಲ ಸಾಹಿತ್ಯದಲ್ಲಿ ಜನ ಇಷ್ಟಪಡುವ ಹಾಗೆ, ಜನರ ಮನಮುಟ್ಟುವ ಹಾಗೆ, ಜನರ ನಾಲಿಗೆಯ ಮೇಲೆ ನಲಿಯುವ ಹಾಗೆ ಸಾಹಿತ್ಯ ರಚನೆ ಆಗಿರುವುದು ಜನಸಾಮಾನ್ಯರತ್ತ ಅನ್ನುವುದು ನೂರಕ್ಕೆ ನೂರು ಅಕ್ಷರಶಃ ಸತ್ಯವಾದಂತಹ ಧೋರಣೆ ಆಗಿದೆ. ಇನ್ನು ಎರಡನೇ ಧೋರಣೆಯನ್ನು ಅವಲೋಕನ ಮಾಡಿದರೆ ಸಾಮಾಜಿಕ ಸಮಾನತೆ.
ವಚನ ಎಂಬುದು ಕೇವಲ ರಚನೆ ಅಲ್ಲ, ಅದೊಂದು ಚಳುವಳಿ. ಕಾವ್ಯ ಪರಂಪರೆಯಿಂದ ಹೊಸ ಯುಗ ಧರ್ಮವನ್ನೇ ಅರ್ಥಾತ್ ಮನ್ವಂತರವನ್ನೇ ಹುಟ್ಟು ಹಾಕಿ ಸಾಹಿತ್ಯಿಕ ರೂಪವಾಗಿದೆ. ವಚನಕಾರರು ವಚನಗಳ ಮೂಲಕ ಬಂಡಾಯ ಮನೋಧರ್ಮವನ್ನು ತಾಳಿದರು ಅಂದರೆ ಅದು ತಪ್ಪಾಗಲಾರದು. ವಚನಗಳ ಭಾಷೆ ಕೇವಲ ಕಾವ್ಯ ಭಾಷೆ ಅಲ್ಲ, ಅದು ಹೋರಾಟದ ಭಾಷೆ. ಅಂದರೆ ಸಾಮಾಜಿಕ ವಿಡಂಬನೆಯನ್ನು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಕಂಡುಬರ್ತಕ್ಕಂತಹ ಸಮಸ್ಯೆಗಳನ್ನು ವಚನಕಾರರು ವಚನಗಳ ಮೂಲಕ ತೋರ್ಪಡಿಸಿಕೊಂಡಿರುವುದು ಇದು ಸಾಮಾಜಿಕ ಸಮಾನತೆಗೆ ಸಾಕ್ಷಿ ಆಗಿದೆ ಅನ್ನೋದು ನಮಗೆ ತಿಳಿದು ಬರ್ತಾ ಇದೆ. ಅದಕ್ಕೆ ಇಮ್ಮಡಿಯಂತೆ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ basavanna ನ ಇವನಾರವ ಇವನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಈ ವಚನವೇ ಸಾಮಾಜಿಕ ಸಮಾನತೆಗೆ ಸಾಕ್ಷಿಯಾಗಿರ್ತಕ್ಕಂತಹ ವಚನ ಆಗಿದೆ. ಹೀಗೆ ಅನೇಕ ವಚನಕಾರರು ಸಾಮಾಜಿಕ ಸಮಾನತೆಯನ್ನು ಬಿಂಬಿಸುವಂತಹ ಸಾಹಿತ್ಯ ರಚನೆ ಮಾಡಿರುವುದು ನಮಗೆ ತಿಳಿದು ಬರ್ತಾ ಇದೆ. ಇನ್ನು ಮೂರನೇದಾಗಿ ಆರ್ಥಿಕ ಸಮಾನತೆ. ಹನ್ನೆರಡನೇ ಶತಮಾನದ ಸಾಹಿತ್ಯ ಪರಂಪರೆ ಅಂದರೆ ಆರ್ಥಿಕ ಸಮಾನತೆ. ಎಲ್ಲರೂ ಸ್ವಹಿತಾಸಕ್ತಿಗಾಗಿ, ಆರ್ಥಿಕ ಸದೃಢತೆಗಾಗಿ ಜೀವನ ನಡೆಸಬಾರದು. ಸಮಾಜಕ್ಕಾಗಿ, ಸಮಾಜದ ಏಳಿಗೆಗಾಗಿ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಶರಣನಿಗೂ ಸಹಾಯ ಮಾಡುವಂತಹ ಗುಣ ಪಡೆದುಕೊಳ್ಳಬೇಕು ಅನ್ನೋದು ವಚನ ಸಾಹಿತ್ಯದ ನಿಲುವು, ವಚನ ಸಾಹಿತ್ಯದ ಉದ್ದೇಶ. ಇಂತಹ ವಚನ ಸಾಹಿತ್ಯದ ಮೂಲಕವಾಗಿ, ಕೀರ್ತನೆಗಳ ಮೂಲಕವಾಗಿ, ಸರ್ವಜ್ಞನ ತ್ರಿಪದಿಗಳ ಮೂಲಕವಾಗಿ ಸಂಪತ್ತಿನ ಕ್ರೋಢೀಕರಣವನ್ನು ವಿರೋಧಿಸಿದಂತಹ ಸಾಹಿತ್ಯ ರೂಪಕಗಳು ಅನ್ನೋದನ್ನು ಅಥವಾ ಪ್ರಕಾರಗಳು ಅನ್ನೋದನ್ನು ನಾವು ಮರೆಯಬಾರದಾಗಿ. ಇನ್ನು ಲಿಂಗ ಸಮಾನತೆ. ವಚನ ಸಾಹಿತ್ಯದ ಪ್ರಮುಖ ಧೋರಣೆ ಎಂದರೆ ಲಿಂಗ ಸಮಾನತೆಯನ್ನು ಸಾಧಿಸುವುದು. ಈ ಅವಧಿಯಲ್ಲಿ ಸ್ತ್ರೀ ಪುರುಷರಲ್ಲಿ ಕಂಡುಬರುವ ಅಗಾಧ ಅಂತರವನ್ನು ತಪ್ಪಿಸುವಂತಹ ಕೆಲಸಕ್ಕೆ ವಚನ ಸಾಹಿತ್ಯ ಮುನ್ನುಡಿಯನ್ನು ಹಾಕಿದೆ ಅಂದರೆ ಅದು ತಪ್ಪಾಗಲಾರದು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಯಾವ ಕವಿಯತ್ರಿಯೂ ಯಾವ ಲೇಖಕಿಯೂ ನಮಗೆ ಕಂಡುಬರುವುದಿಲ್ಲ. ಆದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಅದರಲ್ಲೂ ಅನೇಕ ವಚನಗಳನ್ನು ರಚನೆ ಮಾಡಿದಂತಹ ವಚನಗಾರ್ತಿಯರು ನಮಗೆ ಕಣ್ಣ ಮುಂದೆ ಕಂಡು ಬರ್ತಾ ಇದ್ದಾರೆ. akka Mahadevi, ಆಯ್ದಕ್ಕಿ ಲಕ್ಕಮ್ಮ, ನಾಗಾಂಬಿಕೆ, ಅನೇಕ ವಚನಕಾರರ ಹೆಸರುಗಳು ಈ ಅನುಭವ ಮಂಟಪದಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದರು ಅನ್ನೋದಕ್ಕೆ ಅವರು ರಚನೆ ಮಾಡಿದ ವಚನಗಳು ನಮಗೆ ಉಪಲಬ್ಧ ಆಗಿದ್ದಾವೆ. ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ತಮ್ಮ ಅನುಭವವನ್ನು ವಚನಗಳ ಮೂಲಕ ಅಭಿವ್ಯಕ್ತಗೊಳಿಸಿರುವುದು ಲಿಂಗ ಸಮಾನತೆಗೆ ಸಾಕ್ಷಿ ಅನ್ನೋದನ್ನು ನಾವು ಮರೆಯುವಂತಿಲ್ಲ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಪ್ರಮುಖ ಧೋರಣೆ ಎಂದರೆ ಡಾಂಬಿಕ ಭಕ್ತಿ ವಿಡಂಬ. ಡಾಂಬಿಕ ಭಕ್ತಿ ಎಂದರೆ ಮೇಲ್ನೋಟಕ್ಕೆ, ತೋರು ನೋಟಕ್ಕೆ ಮಾತ್ರ ಶರಣನಂತೆ ಕಾಣಬಾರದು, ಭಕ್ತನಂತೆ ಕಾಣಬಾರದು. ಅಂತರಂಗ ಬಹಿರಂಗಗಳ ಭಕ್ತಿತನ ಏನಾಗಿರಬೇಕು ಅಂದ್ರೆ ಅದು ನೆಲೆಗೊಂಡಿರಬೇಕು.
ಅಂತರಂಗದಲ್ಲಿ ನೆಲೆಸಿರಬೇಕು, ಅದು ಕಾರ್ಯರೂಪದಲ್ಲಿ ಚಲಾವಣೆಯಲ್ಲಿ ಇರಬೇಕು ಅನ್ನುವುದನ್ನು ವಚನಕಾರರು ತಮ್ಮ ವಚನಗಳ ಮೂಲಕವಾಗಿ ತಿಳಿಯಪಡಿಸಿದ್ದಾರೆ. ಅಂತಹ ನಿಟ್ಟಿನಲ್ಲಿ basavanna ವರ ಈ ವಚನ ಅತ್ಯಂತ ಮಹತ್ವ ಅನ್ನೋದನ್ನು ನಾವು ಅರಿತುಕೊಳ್ಳಬೇಕು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲವರು ಕೂಡಲ ಸಂಗಮ ದೇವ. ಈ ವಚನ ಎಷ್ಟು ಸಮಂಜಸ ಪರಿಪೂರ್ಣ ಅನ್ನೋದಕ್ಕೆ ಡಾಂಬಿಕ ಭಕ್ತಿತನವನ್ನ ವಚನಕಾರರು ಹೇಗೆ ವಿರೋಧಿಸಿದ್ದಾರೆ, ಅದನ್ನು ವಿಮರ್ಶಿಸಿದ್ದಾರೆ ಅನ್ನೋದಕ್ಕೆ ಈ basavanna ವರ ವಚನವೇ ಸಾಕ್ಷಿಯಾಗಿ ನಿಲ್ತಾ ಇದೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಪ್ರಮುಖ ಧೋರಣೆ ಎಂದರೆ ಮೋಕ್ಷ ಸಾಧನೆಗೆ ದಾರಿ. ವಚನಕಾರರು, ದಾಸರು, ಕೀರ್ತನೆಕಾರರು, ಶತಕ ಸಾಹಿತಿಗಳು, ತತ್ವಪದಕಾರರ ಮೂಲ ಉದ್ದೇಶವೇ ಮೋಕ್ಷ ಸಾಧನೆ ಪಡೆಯುವುದಾಗಿತ್ತು. ಪ್ರತಿಯೊಬ್ಬರೂ ಒಂದು ದೈವವನ್ನು ಅಂಕಿತವನ್ನಾಗಿ ಇಟ್ಟುಕೊಂಡು ಅದು ಆ ಸಾಧನೆಯ ಸಾಂಕೇತಿಕವಷ್ಟೇ. ರಾಮನಾಗಲಿ, ರಹೀಮನಾಗಲಿ, ಶಿವನಾಗಲಿ, ಶಕ್ತಿಯಾಗಲಿ ಎಲ್ಲರೂ ಇಲ್ಲಿ ಅನುಭವದ ರೂಪಕಗಳಾಗಿ ಕಂಡುಬರುತ್ತಾರೆ. ಶರೀಫರನ್ನು ಒಳಗೊಂಡು ಹಲವಾರು ಕವಿಗಳು ಇಲ್ಲಿ ಮೋಕ್ಷ ಸಾಧನೆಯನ್ನು ಕೈಗೊಂಡಂತಹ ವಿಚಾರಗಳು ಸಾಹಿತ್ಯದ ಮೂಲಕವಾಗಿ ನಮಗೆ ತಿಳಿದು ಬರ್ತಾ ಇತ್ತು. ಸಾಹಿತ್ಯದ ಉದ್ದೇಶವೇ ಮೋಕ್ಷ ಸಾಧನೆ ಅನ್ನುವುದನ್ನು ಈ ಕಾಲಘಟ್ಟದ ಕವಿಗಳು ಸಾಹಿತ್ಯದ ಮೂಲಕವಾಗಿ ತೋರ್ಪಡಿಸಿದ್ದಾರೆ. ಹೀಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಅವಧಿಯೊಳಗ ಈ ಸಾಹಿತ್ಯ ರಚನೆಯ ಮೂಲ ಉದ್ದೇಶ, ಅದರ ಲಕ್ಷಣ ಧೋರಣೆಗಳನ್ನು ಅವಲೋಕನ ಮಾಡಿದಾಗ ಕೇವಲ ಪುರಾಣಗಳಿಗಷ್ಟೇ ಸೀಮಿತ ಆಗದೆ, ಮಹಾಭಾರತ, ರಾಮಾಯಣ ಮಹಾಕಾವ್ಯಗಳಿಗೆ ಸೀಮಿತ ಆಗದೆ, ವ್ಯಕ್ತಿಯ ಪರಿವರ್ತನೆಗೊಳಿಸುವ, ಸಮಾಜವನ್ನು ತಿದ್ದುವಂತಹ, ಸಮಾಜದ ಸಮಸ್ಯೆಗಳನ್ನು ಪರಿಹರಿಸುವಂತಹ, ಸಾಮಾಜಿಕ ಸಮಸ್ಯೆಗಳಿಗೆ ಸರಿಯಾದ ಮಾರ್ಗದರ್ಶನ ತೋರತಕ್ಕಂತಹ ಸಾಹಿತ್ಯವಾಗಿ ಸಾಹಿತ್ಯವು ಈ ಒಂದು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಅವಸ್ಥೆಯಲ್ಲಿ ಬೆಳೆದು ಬಂದಿದೆ ಅನ್ನೋದಕ್ಕೆ ಈ ಧೋರಣೆಗಳೇ ಸಾಕ್ಷಿಯಾಗಿ ನಿಲ್ತಾ ಇದ್ದವು. ಹಾಗಾಗಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಈ ಲಕ್ಷಣ ಧೋರಣೆಗಳ ಕುರಿತಾದಂತಹ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮಾಹಿತಿಯನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರಿಗಾದರೂ ಈ ಮಾಹಿತಿ ಉಪಯೋಗ ಆಗ್ಬೋದು. ಎಲ್ಲರಿಗೂ ಧನ್ಯವಾದಗಳು.